ಕನ್ಯಾ ರಾಶಿಯವರ ಸದ್ಯದ ಗ್ರಹಚಾರ ಸ್ಥಿತಿ ನೋಡಿ. ರವಿಯು ಸ್ವಕ್ಷೇತ್ರವಾದ ಸಿಂಹದಲ್ಲಿ, ಕುಜ ಶತ್ರುಕ್ಷೇತ್ರವಾದ ಕನ್ಯದಲ್ಲಿದ್ದು ಸೆಪ್ಟೆಂಬರ್ ಹದಿಮೂರಕ್ಕೆ ತುಲಕ್ಕೆ ಬರಲಿದ್ದಾನೆ. ಬುಧ ಆಗಸ್ಟ್ ಮೂವತ್ತಕ್ಕೆ ಮಿತ್ರಕ್ಷೇತ್ರವಾದ ಸಿಂಹಕ್ಕೆ ಬರ್ತಾನೆ. ಗುರು ಮಿಥುನದಲ್ಲಿ, ಶುಕ್ರ ಶತ್ರುಕ್ಷೇತ್ರವಾದ ಕಟಕದಲ್ಲಿ, ವಕ್ರ ಶನಿ ಮೀನದಲ್ಲಿ, ರಾಹು ಮಿತ್ರಕ್ಷೇತ್ರವಾದ ಕುಂಭದಲ್ಲಿ, ಕೇತು ಶತ್ರುಕ್ಷೇತ್ರವಾದ ಸಿಂಹದಲ್ಲಿ ಸಂಚರಿಸುತ್ತಿದ್ದಾರೆ. ಇದರ ಫಲಾಫಲ ತಿಳ್ಕೊಳ್ಳುವ. ನೋಡಿ, ನಿಮಗೆ ಅಧಿಕ ವ್ಯಯ, ಕಾರ್ಯಭಂಗ, ನಾನಾ ಬಗೆಯ ತೊಂದರೆಗಳು, ಸಂಪತ್ತಿನ ಮತ್ತು ಉದ್ಯೋಗದ ವಿಷಯದಲ್ಲಿ ಚಿಂತೆ, ಅಕಾರಣವಾಗಿ ಬಂಧು ಮಿತ್ರರ ವಿರೋಧ, ಮನಸ್ಸಿಗೆ ದುಃಖ ಮತ್ತು ಶತ್ರುಗಳು ಈ ಸಮಯದಲ್ಲಿ ತಮ್ಮ ಕೈ ಮೇಲೆ ಮಾಡಿ ತೊಂದರೆಯನ್ನು ಕೊಡ್ತಾರೆ. ಜ್ವರಾದಿ ವ್ಯಾಧಿ ಭಯ, ಉಷ್ಣಾಂಶವು ಶರೀರದಲ್ಲಿ ಅಧಿಕವಾಗುವಿಕೆ, ರಕ್ತಜನಿತ ವ್ಯಾಧಿಗಳು, ಅಲ್ಲದೆ ಹೆಂಡತಿ ಮಕ್ಕಳಿಗೂ ಅನಾರೋಗ್ಯ, ಆಪ್ತೇಷ್ಟರು ಅಪಘಾತಾದಿ ಮಾನಸಿಕ ಕಷ್ಟಗಳನ್ನು ಅನುಭೋಗಿಸಬೇಕಾಗುತ್ತದೆ. ಹಾಗೆಯೇ ಸ್ಥಾನಹಾನಿ, ಮಾನಹಾನಿ, ಹೃದಯದಲ್ಲಿ ಸಂಕಟ, ವಿಚಾರಹೀನ ಕಾರ್ಯಗಳು ಉಂಟಾಗುವಿಕೆ ಮತ್ತು ಕೆಲವೊಬ್ಬರಿಗೆ ಜೀವಕ್ಕೆ ಅಪಾಯವೂ ಇದೆ. ಕನ್ಯಾ ರಾಶಿಯವರ ವೈಭವ ಕ್ಷೀಣಿಸುತ್ತದೆ, ಕೆಟ್ಟ ಸುದ್ದಿಗಳನ್ನು ಕೇಳಿ ಮನಸ್ಸು ಮುದುಡುತ್ತದೆ, ಸ್ವಜನ ವಿಯೋಗ, ಬೆಂಕಿ ಅವಘಡ, ರಾಜಭಯ, ಅಪಯಶಸ್ಸು ಮತ್ತು ಉತ್ಪನ್ನದ ದೃಷ್ಟಿಯಿಂದಲೂ ಚಿಂತಾಜನಕವಾಗಲಿದೆ. ಹಾಗೆ ಶನಿಯು ಸಂಗಾತಿಗೆ ವಾತ ವಿಕಾರ ಇಲ್ಲವೇ ಉಷ್ಣ ಬಾಧೆಗಳಿಂದ ತೊಂದರೆಯನ್ನು ನೀಡುತ್ತಾನೆ. ಮತ್ತೆ ನಿಮಗೆ ಪ್ರತಿಯೊಂದರಲ್ಲೂ ಅಡ್ಡಿ ಆತಂಕ, ಪ್ರಯಾಣದಲ್ಲಿ ಹಾನಿ, ವ್ಯಾಪಾರದಲ್ಲಿ ಕಲಹ, ಮಕ್ಕಳ ವಿಷಯವಾಗಿ ಬಹಳ ಚಿಂತೆಗಳು, ಸಾಲ ಮಾಡಬೇಕಾದ ಪರಿಸ್ಥಿತಿ, ಪರಸ್ಥಳ ವಾಸ, ಪರಸ್ತ್ರೀ ಸಹವಾಸ ಉಳ್ಳವರಿಗೆ ಆಕೆಯಿಂದಾಗಿ ರೋಗ, ವಿರೋಧಿಗಳಿಂದ ತೊಂದರೆ, ಶುಭ ಕಾರ್ಯಕ್ಕೆ ಅಡಚಣೆ, ಚೋರಾಗ್ನಿ ಭಯಗಳನ್ನು, ಹಾಗೆಯೇ ವಿದ್ಯಾರ್ಥಿಗಳಿಗೂ ವಿಘ್ನ ತೊಂದರೆಗಳನ್ನು ನೀಡಲಿದ್ದಾನೆ. ಹಾಗೆಯೇ ಕೇತು ನಿಮಗೆ ದಾರಿದ್ರ್ಯತೆ, ಪ್ರಾಣಾಂತಿಕ ಅವಸ್ಥೆಯನ್ನು ತರುವ ದುಃಖ, ಇನ್ನು ಕೆಲವೊಬ್ಬರ ಸಂಗಾತಿಗೆ ಕಂಟಕವನ್ನು ಕೊಡಲಿದ್ದಾನೆ. ನಿಮಗೆ ಅಧಿಕ ಖರ್ಚು, ನೀಚ ಜನರ ಸಹವಾಸ, ರೋಗ, ಜಗಳ ಮಾಡುವ ಪ್ರವೃತ್ತಿಗಳನ್ನು, ಪರರಿಗೆ ವಂಚಿಸಬೇಕಾದ ಪರಿಸ್ಥಿತಿಗಳನ್ನು ನೀಡಲಿದ್ದಾನೆ. ಶುಕ್ರನು ಸೆಪ್ಟೆಂಬರ್ ಹದಿನಾಲ್ಕರ ತನಕ ಹಣದ ಅನುಕೂಲತೆ, ಸಮಾಜದಲ್ಲಿ ಪ್ರತಿಷ್ಠೆ, ತೃಪ್ತಿಕರ ಜೀವನವನ್ನು ತಕ್ಕ ಮಟ್ಟಿಗೆ ಕೊಡಲಿದ್ದಾನೆ. ನಂತರ ಪುನಃ ಅಶುಭನಾಗ್ತಾನೆ. ಆದರೆ ಕನ್ಯಾ ರಾಶಿಯವರಿಗೆ ಗುರುವು ಅಕ್ಟೋಬರ್ ಹತ್ತೊಂಬತ್ತರ ನಂತರ ಡಿಸೆಂಬರ್ ನಾಲ್ಕರ ಒಳಗೆ ಸರ್ವ ರೀತಿಯಲ್ಲೂ ಅಭಿವೃದ್ಧಿ, ಇಷ್ಟಾರ್ಥ ಸಿದ್ಧಿ, ಉದ್ಯೋಗದಲ್ಲಿ ಬಡ್ತಿ, ಅನಿರೀಕ್ಷಿತ ದ್ರವ್ಯ ಲಾಭ, ಹೊಸ ವ್ಯವಹಾರ, ಶುಭ ಕಾರ್ಯಗಳು ನಡೆಯುವಿಕೆ, ಸ್ಥಾನ ಲಾಭ, ಸಮಾಜದಲ್ಲಿ ಗೌರವ ಮತ್ತು ಉನ್ನತ ಪದವಿಯನ್ನು ನೀಡಲಿದ್ದಾನೆ. ಹಾಗೆ ರಾಹು ನಿಮಗೆ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರ ತನಕವು ಧನಲಾಭ, ಸುಖ, ಯತ್ನ ಕಾರ್ಯಗಳಲ್ಲಿ ಜಯ, ಸೌಖ್ಯ, ಭಾಗ್ಯಾಭಿವೃದ್ಧಿ, ಅಧಿಕಾರ, ನಾನಾ ರೀತಿಯ ಸಂಪಾದನೆ, ಸ್ನೇಹಿತರಿಂದ ಸಹಾಯ, ನಾನಾ ವಿಚಾರಗಳಲ್ಲಿ ಆಸಕ್ತಿ, ದೇಹಾರೋಗ್ಯ, ಉದ್ಯೋಗದಲ್ಲಿ ಬಡ್ತಿ, ಉನ್ನತ ಸ್ಥಾನಮಾನ, ಗೌರವ, ಪರರ ಧನಪ್ರಾಪ್ತಿ, ಧೈರ್ಯದಿಂದ ಎಲ್ಲ ಕಾರ್ಯಗಳಲ್ಲಿ ಮುನ್ನುಗ್ಗುವಿಕೆ ಮತ್ತು ದೂರದ ಬಂಧುಗಳ ಆಗಮನದಿಂದ ಮನಸ್ಸಿಗೆ ಉಲ್ಲಾಸ, ಉತ್ಸಾಹ ನೀಡಲಿದ್ದಾನೆ. ಸ್ಪೆಷಲ್ ಐಡಿಯಾದಿಂದ ಕೋರ್ಟು ಕಚೇರಿಗಳಲ್ಲಿ ಜಯ ನಿಮ್ಮ ಕಡೆಗೆ ಆಗಿ ವಿಜಯ ಪತಾಕೆಯನ್ನು ಹಾರಿಸುತ್ತೀರಿ. ಸುಖದ ದಿನಗಳು ನಿಮ್ಮದಾಗುತ್ತದೆ. ದಶಾಕಾಲ, ಭುಕ್ತಿ ಮತ್ತು ಸಂಧಿಕಾಲ ಇದರ ಮೇಲೆ ಕೆಲವೊಂದು ವ್ಯತ್ಯಾಸಗಳಿರ್ತದೆ. ಹೆಚ್ಚಿನ ಮಾಹಿತಿಗಾಗಿ ಮೇಲಿನ ನಂಬರಿಗೆ ಕಾಲು ಮಾಡಿ ತಿಳ್ಕೋಬಹುದು. ನಮಸ್ತೆ. ಶ್ರೀ ಕಾಳಿಕಾಂಬಾಯಿ ನಮಃ.